Hi guys, welcome or welcome back to my channel. So ಈಗ ಬೆಳಗ್ಗೆ ಎಂಟು ನಲ್ವತ್ತಾಗಿದೆ, ಏಯ್ಟ್ ಫಾರ್ಟಿ ಆಗಿದೆ. ಇವತ್ತು ಬಂದು ಆಗಸ್ಟ್ ಸಿಕ್ಸ್ತ್, ಓಕೆನಾ? ಇವತ್ತು ಕಾಲೇಜಲ್ಲಿ ನನ್ನ ಕ್ಲಾಸ್ಮೇಟ್ಸ್ ಇದ್ದಾರಲ್ಲ, ಸೊ ನನ್ನ ಫ್ರೆಂಡ್ಸ್ ಅವರೆಲ್ಲ ಸೇರಿ ಕೇಕ್ ಕಟ್ ಮಾಡಿಸ್ತಿದ್ದಾರೆ. So I am going ten o'clock ಒಳಗೆ ಹೋಗಬೇಕು. ಟೆನ್ ಓ ಕ್ಲಾಕ್ ಒಳಗೆಲ್ಲ ಮುಗಿಸ್ಬೇಕು, because ಇಬ್ಬರಿಗೆ ಎನ್ ಸಿ ಸಿ ಇರುತ್ತೆ. ಅವರಿಬ್ಬರು ಮೇನ್ ಇಂಪಾರ್ಟೆನ್ಸ್, ಅವರಿಬ್ಬರನ್ನ ಬಿಟ್ಟು ಬರ್ಡೇ ಎಲ್ಲ ಮಾಡ್ಕೊಳಕ್ಕಾಗಲ್ಲ ಅಲ್ವಾ? ಸೊ ಅದಕ್ಕೆ ಬೇಗ ಹೊರಡಬೇಕು. ಇವಾಗ ನಾನು ಮನೆ ಬಿಡ್ತಾಯಿದ್ದೀನಿ, ಮನೆ ಬಿಟ್ಟು ಬೇಗ ಹೋಗಬೇಕು. ಅದಾದಮೇಲೆ ಝೂಡಿಯೋಗೆ ಹೋಗೋ ಪ್ಲ್ಯಾನ್ಸ್ ಇದೆ, ಯಾಕಂದರೆ ಝೂಡಿಯೋಲಿ ಸೇಲ್ ಇದೆ ಅಂತ. ಅದಾದಮೇಲೆ ಆದರೆ ಜನತಿ ಬರ್ತಾಳೆ, ಇಲ್ಲ ಅಂದರೆ ಇಲ್ಲ. ಸೊ ಇನ್ನು ಅದು ಪಕ್ಕ ಇಲ್ಲ, ಅವಳು ಕಾಲ್ ಮಾಡಿ ನಾನು ಮಾತಾಡಬೇಕು ಎಷ್ಟೊತ್ತಿಗೆ ಏನೂ ಆಗುತ್ತಾ ಇಲ್ವಾ ಬರೋಕ್ಕೆ ಅಂತ. ಸೊ will see ಹೇಗೋಗುತ್ತೆ ಅಂತ. ಬನ್ನಿ ಹೋಗೋಣ.
ಹಾಯ್.
ನಾನು ಅಪೂರ್ವ ಓಡ್ಕೊಂಡು ಓಡ್ಕೊಂಡು ಹೋಗ್ತಾ ಇದ್ದೀವಿ, ನಾವಿಬ್ಬರೇ ಲೇಟು.
ಹಾ, ಇರ್ಲಿ ಬಿಡಿ, ಅವ್ರ ಕಾಯಿಲಿ ನಮ್ ಬೆಲೆ ಗೊತ್ತಾಗ್ಬೇಕು. ಓಕೆ.
ಏ ನೈನ್ ಫಾರ್ಟಿ ಫೈವ್, ಅವರಿಬ್ರು ಟೆನ್ಗೆ ಹೊಟ್ಟೋಗ್ತಾರಂತೆ.
ಏ ಮೆತ್ತಗೆ ಹೋಗೋಣ ಇದೆ, ಗೊತ್ತಾಗ್ಲಿ.
ಅವರಿಬ್ರು ಹೋಗ್ಬಿಟ್ರೆ
ಹೋದ್ರೆ ನಾನೇ ನೀನು ಕೇಕ್ ತಿನ್ಕೊಂಡು ಜುಡಿಯೋಗ್ ಹೋಗೋಣ.
ಫುಲ್ ಪ್ಲ್ಯಾನ್ ನೋಡು. ಸರಿ ಆಯ್ತು, ಬನ್ನಿ road cross ಮಾಡೋಣ.
Day with Kusuma guys.
ಓ ನೈಸ್, ಬನ್ನಿ. ನಾನು ಬರ್ಡೇ ವ್ಲಾಗ್ ಅಂತ ಹಾಕೋದು. ಪಾಪ.
ಏ ಡೇ ವಿತ್ ಕುಸುಮ ಚೆನ್ನಾಗಿದೆ ಅಲ್ವಾ?
ಹ್ಞೂ, ಏನ್ ಹೇಳ್ತೀರಾ ನಿಮ್ ಕಾಲೇಜ್ ಬಗ್ಗೆ?
ಅಯ್ಯೋ, ನಮ್ college fifty percent discount guys. ನನ್ನ ಹೆಸರು ಹೇಳ್ಕೊಂಡ್ ಬನ್ನಿ ಗೈಸ್.
ಏ ಅದ್ ಯಾರೋ ರೀಲ್ ಮಾಡಿದಾರ, ಸೇಮ್ ಟು ಕಾಪಿ.
ನಾನೇ ಹೌದು,
ಸರಿ.
ಬನ್ನಿ ಗೈಸ್, ನಾನು ನಮ್ಮ ಕಾಲೇಜ್ ಟೂರ್ ಮಾಡ್ತೀನಿ,
ಏ ಇಲ್ಲ ಇಲ್ಲ, ನಮ್ ಕಾಲೇಜಲ್ಲಿ ತೋರ್ಸಲ್ಲ ನಾವು.
ತೋರ್ಸಿ ಗೈಸ್.
ಆಯ್ತು, ಇವಾಗ ಹೋಗ್ಬಿಟ್ಟು ಯಾರೋ ಸತ್ತೋಗೋರೆ ಅನ್ಸತ್ತೆ.
ಏ ಯಾರೇ ಹುಡ್ಗಿ ಎಲ್ಲ ನೋಡಿದ್ದೀನಿ ನಾನು.
ಆಯ್ತು, ಇವಾಗ ಹೋಗ್ಬಿಟ್ಟು ಅಲ್ಲ ಮಾತಾಡ್ಸೋಣ ಬನ್ನಿ.
ಏ ಬರ್ಡೇನಾ ನಿನ್ಗೆ ಅವಳು ಹೇಳೋಳು ಹೋಗು.
ಏ ಹೇಳ ಹ್ಯಾಪಿ ಬರ್ಡೇ ಅನ್ನಲೇ.
Birthday ಕರ್ದಿಲ್ಲ. ಆಯ್ತು, ಕಟ್ ಮಾಡು. ಬೇಗ ಮಾಡಮ್ಮ.
ಬಾಯ್ ಸರಿ, ಹೋಗ್ತೀನಿ ನಾನು.
ಏ ಬಾರೆ,
ಮದ್ದಲ್ಲಿ ಬರಕ್ಕಾಗಲ್ಲ.
ಬೆಂಕಿ ಪಟ್ಟಣ ಇಲ್ಲ, ಬೆಂಕಿ ಪಟ್ಟಣ ಬೇಕು.
ನೀನ್ ಇಟ್ಟಿರ್ತೀಯಲ್ಲ ಬ್ಯಾಗಲ್ಲಿ ಕೊಡು.
ನಾನ್ ಸಿಗರೇಟ್ ಸೇರ್ತೀನ.
ಹಾ ಏ say hi to vlog.
Hi.
ಏ say hi to vlog.
ಏ ಮ್ಯಾಚ್ ಬಾಕ್ಸ್ ಏನ್ ಮಾಡೋದು?
Hi ಮಾಡಿ.
ಇಲ್ಲ, ನಿಜವಾಗ್ಲೂ ಇಲ್ಲ.
ಏ ಹಾಯ್ ಮಾಡೋ.
ಇವ್ರು ಬಂದೇ ಇಲ್ಲ ಒಳಗಡೆ, ನಾನೇ ಹೋಗಿದ್ದು.
ಏ ಹಾಯ್ ಮಾಡಪ್ಪ.
ಎಲ್ಲೋಗ್ತಾಳೆ?
ಏ ಕೈನೆಲ್ಲ ಝೂಮ್ ಮಾಡಕ್ಕಾಗಲ್ಲ ನನ್ನ ಕೈಲಿ.
ವಾಚ್ಮ್ಯಾನ್ ಅಂಕಲ್ ಹತ್ರ.
ಏಯ್ ಹೌದು, ಕಲ್ ತಗೋ ಎರಡು.
ಕಲ್ತಾಗ.
ಆದಿಮಾನವಾಗೋಗಿದ್ಯಾ?
ಏಯ್ ಹಾಯ್ ಹಾಯ್, ನಂದೇ ಯೂಟ್ಯೂಬ್ ಚಾನಲ್
ಏ ನೀನು ಒಂದು ಹದಿನೈದು ನಿಮಿಷ ಎಕ್ಸ್ಟ್ರಾ
ನಿನ್ ಮಕ್ಕ ತೋರ್ಸ್ಬಿಟ್ಟು ಹೇಳು.
ನಂದೇ ಗೈಸ್, ನೋಡಿ ನಂದೇ ಯೂಟ್ಯೂಬ್ ಚಾನಲ್.
ಏ ರಾಣಿ ಇಂದ ನೀನು ಹೋಗಿ,
ಅವ್ರು ಬರ್ಬೇಕು. ಅವ್ರು ಯಾರ ಹತ್ರ
ಅವಳು ಬರಲ್ಲ ಹೋಗು.
ನಾವು ಕರೆಕ್ಟಾಗಿ ಬೇಗ ತಿನ್ಸ್ಬಿಡು, ನಾನು ಅವಳು ಹೋಗ್ತೀವಿ ಬೇಗ.
ಟೆನ್.
ಹಂಗೆ ಹಂಗ ಅಂತ ಅನ್ಕೊಂಡು ಹೋಗ್ಬಿಡೋಣ.
ಕೇಕ್ ಕಟ್ ಮಾಡು ಅಂದ್ರೆ ಕೇಕ್ ಕಟ್ ಮಾಡು ಅಂದ್ರೆ ನೀರ್ ಕುಡಿತಾವಳೆ. ಮ್ಯಾಚ್ ಬಾಕ್ಸ್ ತರಕ್ಕಾಗಿಲ್ಲ ಹೆಣ್ಮಕ್ಳಿಗೆ.
ಇವತ್ತು ಹಿಂಗ್ ಮಿಂಚ್ತದಾಳೆ, ಇನ್ನು ಬರೇ ದಿನ ಹೆಂಗ್ ಮಿಂಚ್ತಾ ಇರ್ಬೇಡ ಇವಳು.
ಇದೊಂದ್ ಹೆಣ್ಮಗು.
ಮತ್ತೇನೇನೋ
ಅವಳ ಬರ್ಡೇ ದಿನ ಏನ್ ಕೇಳ್ತೀಯಾ?
ಅವತ್ತು full snap, birthday full of snaps.
ಹ್ಮ್ ಹ್ಮ್ snap ಹಾಕ್ಬಿಡ್ತೀನಿ, ಬಿಲೇಟೆಡ್ ಹ್ಯಾಪಿ ಬರ್ಡೇ.
ಏಯ್ ಸ್ನ್ಯಾಪ್ ಎಲ್ಲ ಹಾಕಾಗಲ್ಲ ಇವಾಗ ನೀನು.
ಹಿಂಗ ಏಯ್ ನೀನ್ ಜರ್ಕೊಳೆ.
ಹಾ
ಏಯ್ ಬೇಡ ಬಾ ಆಯ್ತು.
ನಮ್ಮ ಎಷ್ಟು ಬರ್ತೀರಮ್ಮ?
ಅಂಕಲ್ ಮೊನ್ನೆ ಅಂಕಲ್
ಮೊನ್ನೆನಾ? ಮತ್ತೆ ಇವತ್ತು
ನಮ್ಮ ಕಾಲೇಜ್ ರಜಾ.
ಇದು ಬಿಲಾಟೆಡ್ ಆಗೋಯ್ತು.
ಇದಾದ ಆಗೋದ್ಮೇಲೆ
ಇದು ಆಗೋದ್ ಮಾಡೋದು ವೇಸ್ಟ್.
ಹಾ ಏಯ್ ಹಿಂಗ ಯಾರು ಹಿಡಿತಾರ ಕ್ಯಾಮ್ರಾ?
ಮಗ ಮತಿ ಬಳ್ಕೊಂಡು
ಹಿಂಗ್ ಹಿಡಿತಾರ ಫ್ರಂಟ್ ಇಂದ?
ಅವಳು ಯೂಟ್ಯೂಬ್ ಕಣೆ, ಹಂಗೆ ಹಿಡಿಬೇಕಲ್ವಾ ಅವಳು ಯೂಟ್ಯೂಬ್ಗೆ?
ಹಂಗಂತ ಹಿಂಗ್ ಹಿಡಿಬೇಕು,
ಬಿ ಬಿ
ಅವಳು ಫೋಕಸ್ ಆಗ್ಬೇಕು. ನೀನ್ ನೋಡ್ರೆ ವಾಚ್ಮನ್ ಅಂಕಲ್
ಅಂಕಲ್
ಅಂಕಲ್ ನಿಮ್ಮನ್ನ ನೋಡಿ ಅಂಕಲ್ ವಿಡಿಯೋ ತೆಗೆದು.
ಯೂಟ್ಯೂಬ್ ಅಂಕಲ್ ಯೂಟ್ಯೂಬ್ ಬರ್ತೀರಾ ಬಿಡಿ.
ಚಾಕ್ಲೇಟ್ ಅದೇನಿಲ್ಲ ಅಲ್ಲ, ಇವಾಗ ಎಗ್ರಿಸಿದ್ ನಾನು.
ಏನೋ ಮಾಡ್ತೀರ ಮಾಡಿ.
ನ್ಯೂ ಜನ್ರೇಷನ್ ಅಲ್ವಾ?
ಹಾ ಮಾಡು ಮಾಡು.
ಇದು ನೋಡಿ ಪೇಸ್ಟು, ಸೆನ್ಸೋಡೆಂಟ್ ಪೇಸ್ಟ್.
ಅದ್ ತೆಗಿ ತೆಗಿ. ಏ ನೀನ್
ಏ ಬೇಗ ಬೆಂಕಿ ಹಚ್ಚೆ,
ಏ ನಂದು.
ಗಾಡಿಗಳು ಗಾಡಿ ಯಾರ್ದು ಇದು?
ಗಾಡಿ ಸುಟ್ಟೋದ್ರೆ.
ಗಾಡಿ ಸುಡೋದಿರ್ಲಿ.
ಹಾ ಅಚ್ಚ ಇವಳು. ಏ ಬೇಗ ಬೇಗ ಆರೋಗ್ಯದ ಗಾಡಿ.
ಹಚ್ಚಿಲ್ಲ.
ಯಾರ್ದೋ ಬರ್ಡೇ ಯಾರೋ ಹಚ್ತವ್ರೆ ಗೈಸ್.
ಏನಮ್ಮ ಮದುವೆ ಆದ್ಮೇಲೆ ಗಂಡನ್ಗೆ ಹೆಂಗ್ ನೀನು ಹೆಚ್ಚದು? ಹಿಂಗ್ ಕೈ ಹಿಂಗ್ ಅದಿದ್ರೆ ಹಿಂಗ್ ಶೇಕ್ ಮಾಡ್ತೀಯ.
ಬೇಗ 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 ಬೇಗ
ಅಲ್ಲ, ಗ್ಯಾಸ್ ಲೈಟರ್ ಅಲ್ಲ, ಬೆಂಕಿ ಹಚ್ಬೇಕಂದ್ರೆ ಹೆಂಗೆ ರೇಸ್
ಅವಳು ಕಟ್ಕೊಳ್ಳೋನು.
ಬೇಗ.
ಮಾಡ್ಬೇಕು
ಹಾ ಹಾ ಏ ಬೇಗ ಬೇಗ ಕೊಡಲಿ.
ಅಂಕಲ್ ಮ್ಯಾಚ್ ಬಾಕ್ಸ್ ಹಾಕ್ಸ್ತಾ ಇಲ್ಲ.
ಹಲೋ
ಏ ಬೆಂಕಿ ಹಚ್ಚೋರ್ನ ಕೇಳ್ಬೇಕಪ್ಪ ನೀವು. ಮಂಜ ನೋಡಿ ಹೆಂಗ್ ಹಚ್ತಾನೀಗ.
ಮಗ ನೀನು.
ಇದೆಲ್ಲ ನಿಂದೋಗ್ಬಿಟ್ಟಿದೆ.
ನಂದೇದಲ್ಲ ಚಾವಕ ಅಂದಿದ್ ನಾರಿಸ್ಬಿಟ್ಲ ಹುಡುಗಿ.
ಮಳೆ ಬಂತಲ್ವ ನೆನೆ.
ಅಂಟಿಸ್ದಾಗ ಅದನ್ನ ಟೈಟ್ ಮಾಡ್ದ.
ಏ ಬೇಗ ಹಚ್ಚೋ ಮಾರೇಯ.
ಅಲ್ಲ, ಈ ಕೇಕ್ ಏನು ರೇಟು?
ಮಾಡ್ತಾರ
ಕೇಕ್ ಎಷ್ಟು?
ಎಷ್ಟು
ಅದು ತ್ರೀ ಹಂಡ್ರೆಡ್
ತ್ರೀ ಹಂಡ್ರೆಡು. ಒಂದು ರೂಪಾಯಿ ಕೊಟ್ಟು ಬೆಂಕಿ ಪಟ್ಟ ತರೋಕ್ಕಾಗಲ್ಲ.
ಮರ್ತದು.
ಏ ಬಾರಿ ಮಿತು, ಬೇಗ ಬಾರಿ.
ಮಿತು ಬಂದ್ಲಾ?
ಹಾ
ಇಲ್ಲ ಫೋನು
ಎಲ್ಲೇ
ಹಾ ಬಂದ್ಲು ಬಂದ್ಲು.
ಏ ಪಾಪ ಅವ್ನ್ ಕಷ್ಟಪಟ್ಟು
ಅದಂತ ಏನಂತ?
ಬರ್ತಾ ಇದ್ದಾರೆ ಅಂತೆ ಸೀನಿಯರ್ಸು, ಹೋಗ್ಬೇಕಂತೆ.
ಹೌದಾ?
ಬೇಗ ಬೇಗ ನೀ ಹಚ್ಚ ಕೇಳು ಅವನಿಗೆ.
ಹೋಗ್ತೀನಿ ಹಂಗಂದ್ರೆ ನಾನು.
ಏಯ್ ಒಂದೆರಡು ನಿಮಿಷ ಇಟ್ಬಿಡ್ತೀನಿ, ಬಂದ್ಬಿಟ್ರಂತ.
ಸರಿ ಆಯ್ತು ಬಾ.
ಇರು, ನಿಂಗೆ ಫಸ್ಟ್ ಇಟ್ಬಿಡ್ತೀನಿ ಬ್ಯಾಗ್ ಆಮೇಲೆ ಕೊಡೋದು. ಅಂಚ
ಏ ಸಕ್ಸಸ್ಫುಲಿ.
ನೀನೇ.
ನೀನೇ ಕಿರ್ಚಿದ್ ಆರಾಯ್ತು. ನಾನೇನು ಮಾಡಿಲ್ಲ.
ಆಗಿದ್ ಖುಷಿಗೆ
ಹೇಳಿದ್ರೆ ನಾನು ಬ್ಯಾಗಲ್ಲೇ ಮ್ಯಾಚ್ ಬಾಕ್ಸ್ ಇಟ್ಕೊಂಡ್ ಬರ್ತಾ ಇದ್ದೆ.
ನೀನೆ
ಇವ್ರು ನನ್ಗೆ ಎದುರಿಸ್ಬಿಟ್ರು.
ನಾನು ಲೈಟ್ರು ಲೈಟ್ರು ತಗೋತಿದ್ದೆ ಮನೆಯಲ್ಲಿಂದ. ಏನ್ ಗ್ಯಾಸ್ ಲೈಟ್ರು? ಅಲ್ಲ, ನಮ್ಮಪ್ಪ ಸೌದೆ ಹಚ್ಚಕ್ಕೆ ಅಲ್ಲಿ ಪಾರ್ಕಲ್ಲಿ ಹಚ್ಚಾಗಿರ್ಬಿಟ್ಟಲ್ಲ ತಗೊಂಡ್ಬಿಡ್ತಿದ್ದೆ.
ಎಲ್ಲ ಖಾಲಿ ಮಾಡ್ಬಿಡ್ತೀಯ ನೀನು.
ಪಾಪ ಅಂಕಲ್ ಒಂದ್ ರೂಪಾಯಿ
ಒಂದ್ ರೂಪಾಯಿ ಕೊಟ್ಬಿಟ್ಟಲ್ಲಿ.
ಏ ಅಂಕಲ್ ಕೊಡ್ಸೋಣ ಬಿಡು, ನಾವು ಅಂಕಲ್ ದೊಡ್ಡದ ಕೊಡಿಸ್ತೀನಿ ನಾನು ಆಮ್ಲೈಟ್.
ಅಂತಲೇ
ಓಮ್ಲೆಟ್ ಕೊಡ್ತಾನಂತೆ. ಏ ಓಮ್ಲೆಟ್ ಕೊಡ್ಸೋಳೆ, ಈ ಕಡೆ ತಿರ್ಗೋ, ಫೋಕಸ್ ಮಾಡಿ ನಿಂದು.
ನನ್ಗಲ್ಲಿ ಮ್ಯಾಚ್ ಬಾಕ್ಸ್ ಇಲ್ಲ ಅಲ್ಲಿ.
ದೇವರು ಇವಾಗ
ಅದು ಹಚ್ಚಿದ ತಕ್ಷಣ ಖುಷಿ ಓಡೋಯ್ತು.
ಏ ಹಂಗೆ ಕಟ್ ಮಾಡಲೆ, ಟೈಮ್ ಆಗಿದೆ ಹುಡ್ಗಿಗೆ.
ಅಂಟು ಇನ್ನೊಂದ್ಸಲ ಹಚ್ಚು.
ಹತ್ತಿಲ್ಲ.
ನಾನು ಬೇಗ ಹಚ್ಚ.
ನೀನ್ ಈ ಕಡೆ ಒಳಗೆ ಹಚ್ತಾಳೆ.
ನಾನು ಫೋಕಸ್ ಮಾಡಿ ಮಾಡಿ ಸುಸ್ತಾಯ್ತು.
ಅದು ತೋರ್ಸೆ, ಅದು ತೋರ್ಸು ಲೇ, ಅದು ತೋರ್ಸೆ.
ಎರಡು ಅಷ್ಟೊಂದು ಮಾಡ್ಬೇಡ.
ಏ ಅಪೂರ್ವ, ನೀನ್ ಏನ್ ಕ್ಯಾಮ್ರಾ ಅಲ್ಲಿ ನೋಡಲ್ಲಿ, ಅಲ್ಲಿ ಅದು ತೋರ್ಸ್ಬೇಕು ನೀನು.
ಏ ಎರಡು
ಗಾಯ್ಸ್ ನೋಡಿ ಗಾಯ್ಸ್ ಮಡ್ಡನ ಮಂಜ ಮೊದ್ಲೇ ಬೆಂಕಿ ಅಂದ್ರೆ ಭಯ.
ಇನ್ನೇ ನಾಲ್ಕು ಕಡ್ಡಿ ಇದೆ.
ರಾಣಿ, ನಿಂಗೊಬ್ಳು ಕಟ್ ಮಾಡಿ ತಿನ್ಸ್ಬಿಡ್ತೀನಿ, ಆಮೇಲೆ ಅದೇನಾದ್ರು ಹಚ್ಕೊಂಡ್ರು ಓಕೆ ತಾನೆ?
ಏ ಹೋಗೆ ಕಟ್ ಮಾಡ, ಕಟ್ ಮಾಡೆ, ಕಟ್ ಮಾಡೆ.
ಹ್ಮ್
Happy birthday to you, happy birthday to you.
ಬಾಯ್.
ಕೊಡಿ ಲೈಟು, ನಾನು ಅಂತೀನಿ.
ಯಾವತ್ತೋ ಬರ್ಡೇ, ಯಾವತ್ತೋ ಕೇಕ್ ತಿಂತವಳೆ.
ನೀನ್ ತಿನ್ಸು ಅಂದ್ರೆ ಅವಳು ಕೇಳಿ ತಿನ್ಸ್ಕೊಂಡ್.
ಹಾ ಟೇಸ್ಟ್ ಹೆಂಗಿದೆ?
ಅದ್ಭುತ.
ಓ ಆಕರ್ಷಿಕ ಡಯಟ್ ಕಣೆ ಅವಳು.
ನಿಂಗೆ ನಿನ್ ಬಾಯಲ್ಲಿ ಕೊಡೋಗು ಬಾಯ್.
ಆಯ್ತು.
ಏ ದುಡ್ಡು
ಬಾ
ಅವ್ರು ಇನ್ನು
ಆಯ್ತು ಬಾಯ್.
ಅಮೌಂಟ್
ಮಂಜು ಕೊಡು. ನಿಂಗೆ ಐನೂರು ರೂಪಾಯಿ.
ಖುಷಿ ಆಯ್ತು ಒಂದ್ ನಿಮಿಷಕ್ಕೆ ನಿನ್ ಮೇಲೆ ಸೊಳ್ಳೆ ಆಯ್ತು.
ಐನೂರು ರೂಪಾಯಿ ಅಂತ ನೋಡು.
ಉಯ್ ಉಯ್ ಟ್ಯಾಲೆಂಟು
ಏ ಬೇಗ ನೋಡು, ನಂಗೆ ಕೈ ಕಿತ್ಕೊ ಬರ್ಬೇಕು ಹಂಗ್ ಮಾಡ್ತಾ ಇದೀಯ ನೀನು. ಹಾ ಚ ಚ ಚ
ಬೇವರ್ಸಿದು. ಏ ಶೋ ಬ್ಯಾಡ್
Damage.
ಏ ಹ್ಯಾಪಿ ಬರ್ಡೇ ಹೇಳ್ರಿ ಇವಾಗ.
Happy birthday to you.
Belated happy birthday to you. ಏ ಬಡ್ಕನ್ ಸಾಯಲ್ಲಿ.
ಗಂಟ್ಲು ಕಿತ್ತಾಯ್ತು ಹೋಗಲಿ.
ನಮ್ದು ನಿಂಗೆ ಹ್ಯಾಪಿ ಬರ್ಡೇ.
ಮಂಜ ಹಾಡು ವರ್ಕ್ ಮಂಜಂಗೆ
ಅದ್ ಡಮ್ ಅನ್ಬಿಡ್ತಾ ಒಂದೇ ಸಲ.
ಬಾ.
ಏ ಬೇಗ ಕಟ್ ಮಾಡು,
ಚಡ್ಡಿ ಚಡ್ಡಿ ಹೋಗಿ ಚಡ್ಡಿ.
ಆಯ್ತು ಬಾ ಚಡ್ಡಿ.
ನೀನ್ ಹೋಗು.
ಏಯ್ ಕ್ಯಾಮ್ರಾ ಅಲಾಡ್ಸ್ರೆ ಹೊಡೆದು ಬಿಡ್ತೀನಿ.
ಹಾ ಇದು ಝೂಮ್ ಹಾಕ್ಬೇಕಾ?
ತಗೋ. ಏ ಇಡು
ಬ್ಯಾಗ್ ಬಿಚ್ಚಲೆ ಜಾತ್ರೆ.
ಹಾಕು ಹಾಕು,
ಏ ಇದೇ ತಿನ್ನು.
ಕೇಕ್ ತಿನ್ಸು.
ಅವ್ರ ಗ್ಲಾಸಿಗೆ ಸುಮ್ ಹಾಕು.
ಏ ಥೂ, ಏನ್ ಏನ್ ತೆಗಿತಾ ಇದ್ಯಾ?
ಎರಡು
ನೀನ್ ಇರೋದು ಹೆಂಗಂತ. ಕೇಕ್ ತೆಗಿಯಕ್ ಒಂದ್ ಅವರ್ ಮಾಡ್ತೀವಿ ಹುಡುಗಿ. ಹೋಗ್ ನೆಕ್ಸ್ಟ್ ನೀನು.
ಹೋಗು ಬೇಗ ಹೋಗು.
ನೀನ್ ಹೋಗು. ಏ ಹೋಗ ನೀನು, ನೀನ್ ಹೋಗ್, ನಾನು ಆಮೇಲೆ ಬರ್ತೀನಿ.
ಒಬ್ಬ ಮೋರಿಗೆ
ಝೂಮು ಸಖತ್ತಾಗಿ ಬಂದಿದ್ಯಾ.
ಮೋರಿ ರಚನಾ. ಈಗ ನೆಕ್ಸ್ಟ್ ಮಂಜ.
ಹ್ಮ್ ನೋಡು.
ಮುಗೀತು ಇಷ್ಟರಲ್ಲೇ ಇವತ್ತು.
ಬ್ಯಾಗು ಬ್ಯಾಗ್ ಇಟ್ಕೋ.
ನಾಳೆ ಬರ್ಡೇ ವ್ಲಾಗ್ ಬರುತ್ತೆ ಗೈಸ್, ಲೈಕ್ ಶೇರ್ ಸಬ್ಸ್ಕ್ರೈಬ್.
ಏ ಇಲ್ಲ, ಇನ್ನ ಫಸ್ಟ್ ಬರ್ಡೇ ವ್ಲಾಗ್ ಐತೆ, ಎರಡು ಐತೆ.
ಪಾರ್ಟ್ ಒನ್ ಪಾರ್ಟ್ ಟು, ಇದು ಪಾರ್ಟ್ ತ್ರೀ.
ಹ್ಮ್
ಹೋಗಮಂಜಲೆ.
ಇವ್ರ ಆನಿವರ್ಸರಿ ಇವ್ರದ್ದು.
ಹೌದೌದು,
ಇರೋ ತಿನ್ನು.
ನಂಗೆ ಬೇಡ.
ಅವ್ನು ದೊಡ್ಡ ಜಾತ್ರೆ ಅವನು.
ಅವ್ನು ಸಣ್ಣ ಆಗ್ಲಿ ಇನ್ನು ಅಂತ
ತಗೋ.
ಅಷ್ಟೇ. ಆಯ್ತು, ಬಾಯ್ ಗೈಸ್, ಮನೆಗೆ ಹೋಗ್ತೀನಿ ನಾನೀಗ.
ಬರ್ಡೇ.
ನನ್ ಬ್ಯಾಗ್ ಕೊಟ್ಬಿಟ್ಟು ಹೋಗು.
ಒದ್ದಾರ
ಬೆಳಗ್ಗೆ ಎಂಟು ಗಂಟೆಗೆ ಎದ್ದಿದ್ದೀನಿ ಗಾಯ್ಸ್ ನಾನಿವತ್ತು.
ಹಮ್ಮಿಕೊಂಡೋಗಲ್ಲಿ ನಾನು ಆರು ಗಂಟೆಗೆ ಎದ್ದು ಬನ್ನೇರ್ಘಟ್ಟ ಬನ್ನೇರ್ಘಟ್ಟ ಇದ್ದಲ್ಲಿ ಇದ್ದೀನಿ, ಮುಂದೆ
ನಾನು ಎದ್ದಾಗ ಫೋನ್ ಅನ್ಕೊಂಡೆ.
ಏಯ್ ರಜಾ ಕಣ್ರಮ್ಮ, ಕಾಲೇಜು ಇನ್ ಯಾವಾಗ ಕೊಡ್ತಾರೆ ರಜಾ?
ಬಂದಿದ್ದೀನಿ. ಹನ್ನೆರಡನೇ ತಾರೀಕಿಂದ.
ಎಲ್ಲೋಗ್ತಾ ಇದ್ದೀರಾ?
ಎಲ್ಲೋಗ್ತೀರಾ?
ಎಲ್ಲ ಹೋಗಲ್ಲ, ಮನೆಗೆ ಹೋಗ್ತೀನಿ, ಇನ್ನೆಲ್ಲ ಹೋಗದ.
ಬರ್ತೀಯ ನನ್ನ ಜೊತೆ ಸ್ಟುಡಿಯೋಗೆ?
ನಾನು ನಿನ್ನ ನಂಬಲ್ಲ, ನಿನ್ನ ನಂಬಲ್ಲ ನಾನು.
ಹ್ಞೂ ಹಮ್ಮಿಕೊಂಡು ನಡಿಯಲಿ.
ನೋಡು, ಬರ್ತೀಯ ಅಂದ್ರೆ ಕೆಂಗೇರಿ ಮೋರಿ ಹತ್ರ ಒಂದು ಸ್ವಲ್ಪ ಕ್ಲೀನಿಂಗ್ ಮಾಡೋದಿದೆ, ನೀನು ಬಿಡ್ತೀನಲ್ಲಿ.
ನಾನು ಹೆಂಗ್ ಮೇಲಿದ್ ಮಾತ್ರ ಎತ್ಕೊಳ್ಳೋದು?
ನಮ್ಮನೆ ತಾನೇ ಮೊರಿ ಐತೆ, ಬಂದು ಕ್ಲೀನ್ ಮಾಡು.
ಅಲ್ಲೇ ಕ್ಲೀನ್ ಮಾಡ್ತೀಯಾ?
ನಾನ್ಯಾಕೆ ಮಾಡ್ಲಿ, ನಿನ್ನೆ ಕರ್ಕೊಂಡು ಹೋಗೋಣ ಅಂತ.
ಎತ್ತು ಮುರಿಯೋದ್ನ
ಮೇಲೆ ಜಲ್ ಜಲ್ಲು ಇದು ನಂದು, ಯಾರು ಎತ್ಕೊಬಿಡ್ರಿ.
ತಿನ್ಬಿಡ್ತೀನಿ. ಅದೆಲ್ಲ ಇದು ಹಾಂ ಅದು ಬೇಡ.
ಅದ್ ಬೇಕಾ? ಇರು. ಹ್ಞೂ
ಹ್ಮ್ ಬೇಗ ಬೇಗ ನೀನೇ ಯೂಟ್ಯೂಬರ್ ಬರ್ತೀನಿ ಮೀತು.
ಹ್ಞೂ ಏನಂತ ಅವಳ್ದು?
ಏನೇ ಅಯ್ಯೋ
ಅಪೂರ್ವ, ನಿನ್ ಮೂತಿ ತೋರ್ಸು ಅಪೂರ್ವ.
ಅಪೂರ್ವನ್ ಮೂತಿ ಮೀಸೆ ಎಲ್ಲ ಬಂದೈತೆ, ಕೇಕ್ ಮೀಸೆ ಅದೆಲ್ಲ.
ಟೀಚರ್ಸ್ ಬಗ್ಗೆ ಏನೇನು ಹೇಳ್ತಾಳೆ.
ಹ್ಮ್ ಸುಮ್ಮನೆ ಈಗ ಟೀಚರ್ಸ್ ಎದುರುಗಡೆ ಬರ್ತಾರೆ.
ಹ್ಞೂ ಸೊ ಇಷ್ಟೊತ್ತು ಗ್ರೌಂಡಿಗೆ ಬಂದು ಕೇಕ್ ಆಗಲೇ ಕಟ್ಟೆಲ್ಲ ಆಯಿತು.
ಹ್ಞೂ ಆಯಿತು.
ಈಗ ಗ್ರೌಂಡಿಗೆ ಬಂದು
ಯೂಟ್ಯೂಬರ್ ಇಷ್ಟೇ.
ಏಯ್, ನಾನು ಅಪ್ಲಿಕೇಶನ್ ಇಸ್ಕೊಂಬರಕ್ಕೆ ಹೋಗಿದ್ದೆ.
ಆಮೇಲೆ ಇವಳ್ದು ಅಪ್ಲಿಕೇಶನ್ ಇಸ್ಕೊಂಡು ಅಡ್ಮಿಷನ್ಗೆ ಸ್ವಲ್ಪ ಟೀಚರ್ಸ್ ಹತ್ರ ಮಾತಾಡಿ ಹ್ಞೂ
ಆಮೇಲೆ ಅಲ್ಲಿ ಟೀಚರ್ಸ್ ಜೊತೆ ಮೀಟಿಂಗ್ ಮಾಡ್ದು, ಬೋರ್ಡ್ ಮೀಟಿಂಗು,
ಆಮೇಲೆ ರೀಲ್ಸ್ ಮಾಡಿದ್ವಿ.
ಹ್ಞೂ ಇಷ್ಟೊತ್ತು ರೀಲ್ಸ್ ಮಾಡಿದ್ರಿ.
ಅದನ್ನೆಲ್ಲ ಹಾಳು ಮಾಡಿದ ಅಪೂರ್ವನೇ.
ಹ್ಞೂ ಇಲ್ಲ ಮಾಡಿದ್ಲು ಲಾಸ್ಟಲ್ಲಿ.
ಥೂ ಥೂ ಎಂತ ಗೈಸ್. ಗೈಸ್ ಕಮೆಂಟ್ ಬಿಲೋ ಯಾರು ಆಡ್ ಮಾಡಿದ್ದು ಅಂತ
ರೀಲ್ ಹಾಕ್ತೀನಿ, ಬ್ಲೂಪರ್ಸ್ ಎಲ್ಲ ಹಾಕ್ತೀನಿ, ಅವಾಗ ಗೊತ್ತಾಗುತ್ತೆ ಯಾರು ಹಾಳು ಮಾಡಿದ್ದು ಅಂತ. ಆಮೇಲೆ ಹ್ಞೂ ಆಯಿತು, ಇವಾಗ ಝೂಡಿಯೋಗೆ ಹೋಗ್ತಾ
ನೀವೇ ಕಮೆಂಟ್ ಮಾಡಬೇಕು.
ನಮ್ಮ ಅಮ್ಮನ ಫೋನ್ ಮಾಡಲ್ಲ, ನಮ್ಮ ಅಣ್ಣನ ಫೋನ್ ಮಾಡ.
ಇದ್ದೀವಿ ಬನ್ನಿ. ಏನಾದ್ರು ತಿನ್ಕೊಂಡು, ಯಾರೋ ನಾಷ್ಟ ಮಾಡಿಲ್ಲ, ಸೊ ಎಲ್ಲರೂ ತಿನ್ಬಿಟ್ಟು ಝೂಡಿಯೋಗೆ ಹೋಗೋಣ.
ಹ್ಮ್ ಬೆಳಗ್ಗೆ ಎಂಟು ಗಂಟೆಗೆ ಎಬ್ಸಿದ್ರೆ ಯಾರು ಯಾರು ತಿಂತಾರೆ?
ಝೂಡಿಯೋಲ್ಲಿ ಫುಲ್ ರಶ್ ಸೇಲು, ಅದಕ್ಕೆ ಹೋಗ್ತಾ ಇರೋದು. ಬನ್ನಿ.
ದುಡ್ಡು ಲೆಕ್ಕ ಹಾಕೋರು ಇವರೇ, ಅಕೌಂಟು ಟಾಪರ್, ಅಕೌಂಟ್ಸ್ ಟಾಪರ್ ಇವರು.
ಹ್ಞೂ ಅಕೌಂಟ್ಸ್ ಮ್ಯಾಮ್ ಫುಲ್ ಫೇವ್ರೆಟ್ಟು ಅಕ್ಕ, ಕರೆಕ್ಟಾಗಿ.
ಹ್ಮ್ ನಂಗೂ ಮ್ಯಾಮ್ ಅಂದ್ರೆ ತುಂಬಾ ಇಷ್ಟ,
ನಿಮ್ಮ ಮ್ಯಾಮ್ ಹೆಸ್ರೇನಮ್ಮ?
ಲಸಿಕಾ ಮ್ಯಾಮ್. ಎಲ್ಲ
Is my favourite. ಯಾಕೆ ಗೊತ್ತಾ ಫ್ರೆಂಡ್ಸ್, ಅದೆಲ್ಲ ಹೇಳಲ್ಲ. ಯಾಕೆ ಗೊತ್ತಾ ಫ್ರೆಂಡ್ಸ್, ಅದೆಲ್ಲ ಹೇಳಲ್ಲ, ಅದೆಲ್ಲ ಸೀಕ್ರೆಟು. ಈ ಹುಡುಗಿಗೂ ಅವ್ರಿಗೂ ಫುಲ್ ಕ್ಲೋಸ್ ಆಗ್ಬಿಟ್ಟವ್ರೆ ನಿನ್ನೆ ಒಂದೇ ದಿವಸಕ್ಕೆ.
ಏ ಇಲ್ಲಮ್ಮ, ಒಂದ್ ತಿಂಗಳಿಂದ.
ನಮ್ next C R
ಏ ಓಟ್ ಹಾಕಿದ್ರೆ ಮಾತ್ರ ಆಗೋದಿಲ್ಲ, ಆಗಲ್ಲ ನಾನು.
next C R madam
ಹೌದಾ?
ನಿಮಗ್ ಫೇವ ಅಂದ್ರೆ ಫುಲ್ಲು ಫೇವ್ರೇಟ್ ಆಗಿರ್ಬೇಕು, ಸ್ಪಾನ್ಸರ್ ಆಗಿರ್ಬೇಕಂದ್ರೆ ಮಾತ್ರ ಮಾಡೋದು.
ನೀವೇ ಸಾಕ್ಷಿ, ನೋಡ್ತಾ ಇರೋರು ನೀವೇ ಸಾಕ್ಷಿ.
ಇವಳನ್ನ ಸಿ ಆರ್ ಮಾಡ್ಬೇಕಾ?
ಆಮೇಲೆ ಏನಾದ್ರು ಸ್ವಲ್ಪ ಕಿರಿಕಾಗಿ ಏನಾದ್ರು ಜಗಳ ಆದ್ರೆ ನಿಮ್ಮ ಹತ್ರಗೆ ನ್ಯಾಯ.
ಇಲ್ಲ ಇಲ್ಲ, ನಿಮ್ಮಿಬ್ರು ಮಾತ್ರ ಬಿಟ್ಕೊಡಲ್ಲ. ಅದ್ ಯಾವ ವ್ಯವಸ್ಥೆ ಬಿಟ್ಕೊಡಲ್ಲ.
ಶೋ
ಯೂಟ್ಯೂಬ್ ಮೇಲೆ ಹಣೆ
ನಾನು ಯೂಟ್ಯೂಬ್ ಮೇಲೆ ಆಣೆ ಇಕ್ಕೊಳ್ಳೆ, ಸರಿ ಇಲ್ಲ ಇವಳು.
ತಗೋ ಇರ್ಕ.
ನೋಡಿ ನನ್ಗೆ ಕೊಟ್ಬಿಟ್ಲು ದುಡ್ಡೆಲ್ಲ.
ಅವಳದೇ ಗುರು.
ಹೌದು ಹೌದು ಹೌದು.
ಇವಾಗ ನಾವು ಇಲ್ಲಿ ಸ್ಯಾಂಡ್ವಿಚ್ ತಗೊಂಡಿದ್ದೀವಿ. ಸ್ಯಾಂಡ್ವಿಚ್ ತಿನ್ಬಿಟ್ಟು ಆಮೇಲೆ ಉತ್ರಳಿಗೆ ಹೋದ್ಮೇಲೆ ಏನಾದ್ರು ತಿನ್ನೋದು
ಹೆಂಗ್ ನಿಂತವ್ರೆ ಅವಳೆ ಕೊಟ್ಬಿಡ್ತೀನಿ ನಾನು.
ಬಾಯ್ ಆಗ್ತಿದೆ ಗಾಯ್. ಏ ಹೊಟ್ಟೆ ತುಂಬಿತಂಗಿದೆ, ಟೈಮ್
ಇವಳಿಗೆ.
ನೀನ್ ಮನೇಲಿ ಮಾಡಿ.
ಆಯ್ತು.
Say hi.
ಇವಾಗ ಬಸ್ಸಲ್ಲಿ ಗೋಯಿಂಗ್ ಟು
ಜುಡಿಯೋ
ಉತ್ರಳ್ಳಿಗೆ ಹೋಗ್ತಾ ಇದ್ದೀವಿ.
ಉತ್ತರಳ್ಳಿ ಅಲ್ಲ, ಕೆ ಆರ್ ಹಾಸ್ಪಿಟಲ್.
ಅದೇ ಅದು ಸ್ಟಾಪ್ ಇವಳಿಗೆ ಮಾತ್ರ ಗೊತ್ತು. ಅಪೂರ್ವ, ನೀನು ವಿಡಿಯೋ ಮಾಡ್ತಾ ಇದ್ದೀನಿ ಅಪೂರ್ವ.
ನೇಲ್ ಪಾಲಿಶ್ ಹಾಕೊಂಡ್ ಬಂದವಳೆ ಕಳ್ಳಿ ಅವಳು.
ತಗೊಂಡಿದ್ದೀನಿ ನಾನು ಒಬ್ಳೆ, ಅವಳವಳಲ್ಲ ಅವಳಲ್ಲಿ ಅವಳಿಗೋಸ್ಕರ ಬಂದಿದ್ದು.
ಅವಳು ಕದ್ದು ಮುಚ್ಚಿ ಏನು ನೈಟ್ ಪಾಲಿಶ್ ಅಲ್ಲಿದ್ದ ನೈಲ್ ಪಾಲಿಶ್ ಹಾಕೊಂಡವಳೆ ಜಾತ್ರೆ ಜಾತ್ರೆ ತರ.
ನೇಲ್ ಪಾಲಿಶ್ ತೋರ್ಸು. ಹಾ, ಅವಳು ಹಾಕೊಂಬಿಟ್ಟವಳೆ. ತಗೊಂಡಿಲ್ಲ ಅಕ್ಕ, ನೆಕ್ಸ್ಟ್ ಲೆವೆಲು. ಇವಾಗ ಝೂಡಿಯೋಲಿ ತಗೊಂಡಿದ್ದಾಯ್ತು, ಏಳ್ನೂರು ರೂಪಾಯಿಗೆ ತಗೊಂಡೆ. ಬರೀ ಏ ಎತ್ತ ಕೈ, ಬರೀ ಕಾಸ್ಮೆಟಿಕ್ಸ್ ತಗೊಂಡಿದ್ದೀನಿ, ಏನೇನೋ ತಗೊಂಡಿದ್ದೀನಿ. ಎಲ್ಲಾದ್ರದ್ದು ವಿಡಿಯೋ ಮಾಡೇ ಮಾಡ್ತೀನಿ.
ಸುಸ್ತಾಯ್ತು ನಂಗೆ. ಹೋ
ಮೂರ್ ಜನಕ್ಕೂ ಹಸುವು.
ಹ್ಮ್
ನಮ್ಮ ಮೋರಿ ಬೇಗ ಬೇಗ ಹೋಯ್ತಾವಳೆ.
ಅದೇನ್ ತಿನ್ಕೊ ಬಂದಾಳ
ಅವಳು ಏನ್ ತಿಂದಿಲ್ಲ ಅಂದ್ರೂ ಸ್ಟ್ರಾಂಗ್ ಆಗಿರ್ತಾಳೆ. ನಂಗೆ ತಿಂದಿಲ್ಲ ಅಂದ್ರೆ ಕೈ ನಡ್ಗುತ್ತೆ, ತಲೆ ನೋವುತ್ತೆ, ಇಲ್ಲಿರೋದೆಲ್ಲ ಆಗುತ್ತೆ. ಅವಳು ಫುಲ್ ಸ್ಟ್ರಾಂಗು.
ಎಂತ ಜನಪ್ಪ.
ಕೊಬ್ಬು ನಿಂಗೆ ಬಾ.
ಕೊಬ್ಬು ನಿಂಗೆ.
ಸೊ ಇವಾಗ ಝೂಡಿಯಲ್ಲಿ ಎಲ್ಲ ಆಗಿತ್ತು. ಇವಾಗ ನೆಕ್ಸ್ಟ್ ಏನಾದ್ರು ತಿನ್ಕೊಂಡು ಅವಳು ಕಟ್ಗೆ ಹೋಗ್ತಾಳೆ ಇವಾಗ.
ಗೈಸ್, ಲೆನ್ಸ್ ಕಾರ್ಟ್ ಇದೆ.
ಆಂಬರ್ ಬಿರಿಯಾನಿ ಹೋಗೋಣ.
ಆಂಬೂರ್ ಬಿರಿಯಾನಿ ಹೋಯ್ತಾರಂತೆ, ವೆಜಿಟೇರಿಯನ್ ಇಟ್ಕೊಂಡು.
ವೆಜಿಟೇರಿಯನ್ ಇಟ್ಕೊಂಡು ಆಂಬೂರ್ ಬಿರಿಯಾನಿಗೆ ಹೋಗಿ.
ನಾನು ವೆಜಿಟೇರಿಯನ್, ನಾನು ಇವಾಗ ವೆಜಿಟೇರಿಯನ್ ಆಗಿದ್ದೀನಿ. ನಮ್ಮ ಮನೇಲಿ ಆಷಾಢ ಮಾಡ್ತವ್ರೆ. ನಮ್ಮಮ್ಮ ನಮ್ಮಪ್ಪ ತಿನ್ನಲ್ಲ, ನಾನು ತಿನ್ನಲ್ಲ.
ಹಾ, ರಮ್ಮಂಗೆ ವಿಡಿಯೋ ತೋರ್ಸ್ಬೇಕು, ಆಂಬೂರ್ ಬಿರಿಯಾನಿಗೆ ಹೋಗೋಣ ಬಾ ಅಂತಾಳೆ ಅಂತ.
Where ma where is noodle shop? I am ತುಂಬಾ hungry.
ಅಂಬುರ್
You do not know that also?
ಏಯ್ ಬಾರೆ ಅಲ್ಲಿ.
ಒಳಗೆ ಹಸು ನೂಡಲ್ಸ್ ಹುಡುಕ್ತಾ ಇದೀವಿ.
ಸತ್ತೋಗ್ತಾವಳೆ ಅವಳು.
ಅಲ್ಲಿ ಎನ್ ಆರ್ ಕಾಲೋನಿ ಏನಾದ್ರು ತಿನ್ನೆ ತಿನ್ನೆ ಅಂದ್ರೆ ತಿಂದಿಲ್ಲ. ಅದ್ ಬೇಡ, ಇದು ಬೇಡ, ಚೀ ಬೇಡ, ಚೀ ಬೇಡ.
Guys, I am very selective.
ಅವಳ ಮಗ ಸೆಲೆಕ್ಟಿವ್. ಅದಾದ್ಮೇಲೆ ಏನು ಬೇಡ ಬೇಡ ಅಂದ್ಲು. ಆಮೇಲೆ ಅಲ್ಲೋಗ್ತಿ ಹ್ಞೂ ಮಸಾಲೆ ದೋಸೆ ಅಲ್ಲಿವರೆಗೂ
ಮಸಾಲೆ ದೋಸೆ ತಿನ್ನೋಣ ಅಂದೆ, ಅಲ್ಲಿ ಬೇಡ.
Guys, it's not nice.
ಹೋಗ್ಬಿಟ್ಟು ಹಾ ಚೆನ್ನಾಗಿಲ್ವಂತೆ ದೋಸೆ ಮಾಸ್ಟರ್, ಮಸಾಲೆ ದೋಸೆ ಚೆನ್ನಾಗಿಲ್ವಂತೆ. ಏನ್ರಲ್ಲಿ ಹೊಡಿಬೇಕು ಇವಳಿಗೆ. ಅದಾದ್ಮೇಲೆ
ನೋಡಿ ಗೈಸ್, ಹುಡುಗರೆಲ್ಲ ನಮ್ಮನ್ನ ನೋಡ್ತಾ ಇದ್ದಾರೆ.
ನಮ್ಮಮ್ಮ ನೋಡ್ಬೇಕಿದ್ನ ಬೈತಾರೆ, ಸುಮ್ನೆ ಇರು, ಯಾರು ನೋಡ್ತಾ ಇಲ್ಲ, ಸುಮ್ ಸುಮ್ನೆ. ಅವಳು ಡಿಲೂಲು ಇರ್ತಾಳೆ, ಡೆಲೂಲು ಏನೋ ಅದ್ರಾಗೆ ಅದು ಅದೇನೋ ಒಂದು ವರ್ಡ್ ಐತೆ, ಜೆನ್ಜಿ ವರ್ಡು.
ಏನು ಅಂದ್ರೆ ಏನು?
ಈ ತರ ಹುಡ್ಗಿ ಬೇಕು ಎಲ್ಲ ಹುಡುಗರ್ಗು.
ಹೇಗೆ?
ಆ ಫೋನ್ ಹಾಳು ಮಾಡ್ಕೊಂಡವಳೆ.
ಲಿಪ್ ಲೈನರ್ ಅಂದ್ರೆ ಏನು, ಎಲ್ಲ ಹಾಕೊಳ್ಳೋದು. ಮಸ್ಕರ ಅಂದ್ರೆ ಹಂಗಂದ್ರೆ ಏನದು? ಅಲ್ಲಿ ಹೊಸ್ದಾಗ್ ಕೇಳ್ತಾಳೆ, ಏನು ಹಾಕೊಳ್ಳಲ್ಲ, ಫುಲ್ಲು ನ್ಯಾಚುರಲ್ ಬ್ಯೂಟಿ ಅಕ್ಕ. ಸೊ ಇವಾಗ ಏನಾದ್ರು ತಿನ್ಬಿಟ್ಟು ಮನೆಗೆ ಹೋಗೋದು. ಈ ಹುಡ್ಗಿ ನೋಡ್ಕೊಂಬಿಡಿ.
ಮನೆಗೆ ನಾನು ಹೋಗ್ತೀನಿ ಬನ್ನೇರ್ಘಟ್ಟಾಗೆ.
ಹಾ, ಇವಳು ಹಿಂಗೆ ಹೋಗ್ತಾಳೆ ಸ್ಟ್ರೈಟು, ಹಂಗೆ ಹೋಯ್ತಾನೆ ಇರ್ತಾಳೆ, ನಿಲ್ಸಲ್ಲ.
ಒಂದೇ ಬಸ್ಸು. ಇಲ್ಲ, ಹೋಗ್ತೀನಿ.
ಸೊ ಹೋದ್ರೆ ಬನ್ನೇರುಘಟ್ಟಾಗ ಹೋಗ್ತಾಳೆ. ನಾವಿಬ್ರು, ಅಪೂರ್ವ ನಾನು, ಬಸ್ ಹತ್ಕೊಂಡು ವಾಪಸ್ ಹೋಗೋದು ಅಷ್ಟೇ. ಬನ್ನಿ ಏನಾದ್ರು ತಿನ್ನೋಣ.
ತಗೋ ಹೋಗು ಮರಿ. Oh my God, it's so hot yeah.
ತೋರ್ಸ್ ಮೋರಿ.
ಇವ್ಳ ಸ್ನಾ ವಿಡಿಯೋಗ್ರಾಫರ್ನೆಲ್ಲ
ಏನೋ ಡಮ್ ಅಂತ ಬ್ಯಾಗು.
ಅಪೂರ್ವ ಇವಾಗ ಟೇಸ್ಟ್ ಎಷ್ಟು ಹೇಳಪೂರ್ವ? ಚೆನ್ನಾಗಿದ್ಯಾ ಅಪೂರ್ವ? ಹೌದಾ? ಹಾ,
ಬಿಸಿ.
Ice cream.
Open ಮಾಡಿರೋ ಐಸ್ ಕ್ರೀಮ್ ಗೈಸ್.
ಹ್ಞೂ ಬಾಯ್.
ನನ್ನಿಂದಾನೇ ಸ್ಟಾರ್ಟ್ ಆಗಿ ನನ್ನಿಂದಾನೇ ಎಂಡ್ ಆಗ್ತಾ ಇದೆ.
ಇವತ್ತಿನ ವ್ಲಾಗ್ ಅಷ್ಟೇ.
ಅಷ್ಟೇ, ಚೆನ್ನಾಗಿತ್ತು
ಐಸ್ ಕ್ರೀಮ್ ತಗೊಂಡ್ವಿ, ನೂಡಲ್ಸ್ ತುಂಬಾ ಚೆನ್ನಾಗಿತ್ತು, ಮಮ್ಮಿನೂ ಚೆನ್ನಾಗಿತ್ತು.
ಐಸ್ ಕ್ರೀಮ್ ಅಷ್ಟೇ.
ನಾನು ಒಂದ್ ಪ್ಲೇಟ್ ಪಾರ್ಸಲ್ ತಗೊಂಡಿದ್ದೀನಿ ನಮ್ಮ ಮಮ್ಮಿಗೆ. ಖಾರ ಇತ್ತು, ಅದಕ್ಕೆ ಐಸ್ ಕ್ರೀಮ್ ತಗೊಂಡು ತಿನ್ಕೊಂಡು ಮನೆಗೆ ಗೋಯಿಂಗ್.
ಯಾವತ್ತು ಈ ವ್ಲಾಗ್ ಬರುತ್ತಲ್ಲ ಅವತ್ತು ನೋಡಿ. Like, share and subscribe The Kusuma YouTube channel.
ಇನ್ನೊಂದು ಐದು ದಿನ ಅಷ್ಟೇ ಗೈಸ್, ಅಷ್ಟೇ ಗೈಸ್, ಬಾಯ್. ನೋಡಿ ಆಯ್ತಾ ಎಲ್ಲ ವ್ಲಾಗ್ನ, ಬಾಯ್.
Bye bye.
ಮೌರ್ಯ ಹತ್ಬಿಟ್ಲು ಬಸ್ನ ಆಲ್ರೆಡಿ, ಸೊ ಬಾಯ್.